ಬಿಜೆಪಿ ಸರ್ಕಾರಕ್ಕೆ, ಪರಮೇಶ್ವರ್ ವಿರೋಧಿಗಳಿಗೆ.
ಜಿ ಪರಮೇಶ್ವರ್ ಅವರು ದಲಿತ ನಾಯಕರಾಗಿದ್ದಾರೆ. ಈ ಒಂದು ಶಿಕ್ಷಣ ಸಂಸ್ಥೆ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಒಂದು ಅರವತ್ತೆಪ್ಪತ್ತು ವರ್ಷಗಳ ಹಿಂದೆಯಿಂದಲೂ ಕೂಡ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಶೋಷಿತ ಸಮುದಾಯದ ವರ್ಗದವರಿಗೆ, ಹಿಂದುಳಿದ ವರ್ಗದವರಿಗೆ, ಅಸ್ಪೃಶ್ಯ ಜನಾಂಗದವರಿಗೆ, ಶಿಕ್ಷಣದಿಂದ ವಂಚಿತರಾಗಿದ್ದಂಥ ಈ ಒಂದು ಸಮುದಾಯಗಳಿಗೆ ಶಿಕ್ಷಣ ಸಂಸ್ಥೆಗಳನ್ನು ಹುಟ್ಟು ಹಾಕಿ ಸ್ಥಾಪನೆ ಮಾಡಿ ಈ ವರ್ಗಗಳಿಗೆ ಶಿಕ್ಷಣವನ್ನು ನೀಡಿದಂಥ ಒಂದು ಬೃಹದಾಕಾರವಾದಂಥ ಸಂಸ್ಥೆ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ. ಈ ಸಂಸ್ಥೆಯನ್ನು ಪರಮೇಶ್ವರ್ ಅವರ ತಂದೆಯವರು ಹುಟ್ಟು ಹಾಕಿದ್ರು. ಈ ಸಂಸ್ಥೆಯಲ್ಲಿ ಸುಮಾರು ಮೂವತ್ತು ಸಾವಿರ ವೈದ್ಯರು ಆ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ವೈದ್ಯ ವೃತ್ತಿಯನ್ನ ಶಿಕ್ಷಣವನ್ನು ಪಡೆದು ಹಲವಾರು ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಮತ್ತು ಅರವತ್ತು ಸಾವಿರ ಜನ ಇಂಜಿನಿಯರ್ಗಳು ಅವರು ಕೂಡ ಶಿಕ್ಷಣವನ್ನು ಪಡೆದು ಹಲವಾರು ಹುದ್ದೆಗಳಲ್ಲಿ ದೇಶಾದ್ಯಂತ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುವಂಥ ಒಂದು ಬೃಹದಾಕಾರವಾದಂಥ ಶಿಕ್ಷಣವನ್ನು ನೀಡಿದಂಥ ಶಿಕ್ಷಣ ಸಂಸ್ಥೆಯಾಗಿದೆ. ಈ ಒಂದು ಶಿಕ್ಷಣ ಸಂಸ್ಥೆಯ ಮೇಲೆ ಬಿಜೆಪಿ ಸರ್ಕಾರ ಕೆಂಗಣ್ಣನ್ನು ಬೀರಿದ್ದು, ಈ ಶಿಕ್ಷಣ ಸಂಸ್ಥೆ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ ಶಿಕ್ಷಣವನ್ನು ನೀಡುವ ಮುಖಾಂತರ ಈ ದೇಶದಲ್ಲಿ ಅವರು ಒಂದು ಉತ್ತಮ ಪ್ರಜೆಯನ್ನಾಗಿ ಉತ್ತಮ ರೂಪುಗೊಂಡು ಅವರು ಹಲವಾರು ಹುದ್ದೆಗಳಲ್ಲಿ ಇಂಜಿನಿಯರ್, ಡಾಕ್ಟರು ಮತ್ತು ಮಿಲಿಟರಿನಲ್ಲಿ ದೇಶ ಸೇವೆ ಮಾಡ್ತಾ ಇರುವಂಥ ಈ ಜನಾಂಗವನ್ನು ಶಿಕ್ಷಣದಿಂದ ಅಳಿಸಿ ಹಾಕಿ, ಮಟ್ಟ ಹಾಕಿ, ಅವರು ಹಿಂದೆ ನೂರಾರು ವರ್ಷಗಳ ಹಿಂದೆ ಹೇಗೆ ಮನುವಾದಿಗಳು ದಲಿತರಿಗೆ, ಶೂದ್ರರಿಗೆ ಶಿಕ್ಷಣ ಕೊಡಬಾರದು ಅನ್ನೋ ಒಂದು ಹುನ್ನಾರವನ್ನು ನಡೆಸಿ ಈ ಶಿಕ್ಷಣ ಸಂಸ್ಥೆ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ ಇದ್ದಾರೆ. ಆದರೆ ಪರಮೇಶ್ವರ್ ಅವರು ಒಬ್ಬರು ಪ್ರಾಮಾಣಿಕರಾಗಿದ್ದಾರೆ, ದಕ್ಷರಾಗಿದ್ದಾರೆ. ದಲಿತರಿಗೆ, ಈ ಒಂದು ಬಡ ಜನರಿಗೆ ಉಚಿತವಾದಂಥ ಶಿಕ್ಷಣವನ್ನು ನೀಡುವಂಥ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದಾರೆ. ಇವರ ನಾಯಕತ್ವವನ್ನು ದಮನ ಮಾಡಲು, ಈ ನಾಯಕತ್ವಕ್ಕೆ ಮಸಿ ಬಳಿಯಲು ಒಂದು ದೊಡ್ಡ ಷಡ್ಯಂತ್ರವನ್ನು ರೂಪಿಸಿ ಇಡೀ ಅಧಿಕಾರಿಗಳನ್ನ ಚೂ ಬಿಡುವ ಮೂಲಕ ಒಂದು ಶಿಕ್ಷಣ ಸಂಸ್ಥೆಗೆ ನಾಶ ಮಾಡುವಂತ ಹೊರಟಿದ್ದಾರೆ. ನೋಡಿ, ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಆದೇಶವನ್ನು ಮಾಡಿದರೆ ನಾ ಘನತೆಯುತ್ತ ನ್ಯಾಯಮೂರ್ತಿಗಳು, ಈ ಇಡಿ ಅಧಿಕಾರಿಗಳು ಒಂದು ರಾಜಕೀಯ ಷಡ್ಯಂತ್ರಕ್ಕಾಗಿ ದುರುಪ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಇಡಿ ಸಂಸ್ಥೆಗಳನ್ನ. ಈ ಇಡಿ ಸಂಸ್ಥೆಗಳು ಸಂವಿಧಾನ ಚೌಕಟ್ಟನ್ನ ಮೀರಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಇದು ಸಂವಿಧಾನ ವಿರೋಧಿವಾದಂಥ ನೀತಿಯಾಗಿದೆ ಅಂತ ಹೇಳಿ ಛೀಮಾರಿ ಹಾಕಿದ್ದಾರೆ. ಅಂದ್ರೆ ಸುಪ್ರೀಂ ಕೋರ್ಟೇ ಛೀಮಾರಿ ಹಾಕಿದೆ ಈ ಇಡಿ ಸಂಸ್ಥೆಗಳ ವಿರುದ್ಧ. ಅಂದ್ರೆ ಈ ಬಿಜೆಪಿಯವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾ ರವರು ಕರ್ನಾಟಕ ರಾಜಕಾರಣಿಯ ಯಾರು ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಬಲವಾದಂಥ ನಾಯಕತ್ವವನ್ನು ಹೊಂದಿದ್ದಾರೆ ಅವ್ರನ್ನೆಲ್ಲರೂ ಕೂಡ ಮಟ್ಟ ಹಾಕಲು, ಅವ್ರನ್ನ ಮುಗಿಸಲು ರಾಜಕೀಯವಾಗಿ ಒಂದು ದೊಡ್ಡ ಷಡ್ಯಂತ್ರ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸಿ ಈ ದಿನ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಾದ್ಯಂತ ದಲಿತ ಸಂಘಟನೆಗಳು, ಹಿಂದುಳಿದ ವರ್ಗ ಸಂಘಟನೆಗಳು, ಅಂಬೇಡ್ಕರ್ ಸಂಘಟನೆಗಳು, ಅಲ್ಪಸಂಖ್ಯಾತರ ಸಂಘಟನೆಗಳು ಉಗ್ರವಾದ ಹೋರಾಟವನ್ನು ಮಾಡುವ ಮುಖಾಂತರ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಎಸ್ ರಾಜೇಶ್, ದಲಿತ ಮಹಾಸಭಾ ಅಧ್ಯಕ್ಷರು.
ಜೈ ಪರಮೇಶ್ವರ್ ಅವ್ರಿಗೆ ಜೈ. ಪರಮೇಶ್ವರ್.
ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ, ಎಲ್ಲಿ ಗಂಟ ಹೋರಾಟ?
ಸರ್ಕಾರದ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಿರೋದು ಏನಂದರೆ, ಇವರು ಜಾತಿವಾದಿ, ಕೋಮುವಾದಿಗಳು.
ಬಾಣ ಈ ಕಡೆ
ಈಗ ಮುಂದೆ ಏನು ಮಾಡಿದ್ರು, ಹಿಂದೆ ಡಿ ಕೆ ಶಿವಕುಮಾರ್ ಅವ್ರನ್ನ ಜೈಲಿಗಟ್ಟಿದ್ರು. ಸಿದ್ದರಾಮಯ್ಯನ ಮೂಡ ಹಗರಣ ಅಂತ ಅವ್ರನ್ನ ತುಳಿಯೋಕ್ಕೆ ಪ್ರಯತ್ನ ಪಟ್ಟರು. ಈಗ ಪರಮೇಶ್ವರ್ ಸಾಹೇಬ್ರನ್ನ ತುಳಿಯೋಕ್ಕೆ ಇಡಿನ ಐ ಟಿನ ಬಿಡ್ತಾ ಇದ್ದಾರೆ. ಯಾಕೆ ಅಂದರೆ ಇವ್ರಿಗೆ ಕಾಂಗ್ರೆಸ್ ಪಕ್ಷ ಬಂದುಬಿಟ್ರೆ ನೆಕ್ಸ್ಟು ನಮಗೆ ಫುಲ್ ನಮಗೆ ಅಧಿಕಾರ ಇರುತ್ತೆ, ಕಾಂಗ್ರೆಸ್ಗೆ ಬಿ ಜೆ ಪಿ ಸಿಗಲ್ಲ ಅಂದ್ಬಿಟ್ಟು ಈ ಕೋಮುವಾದಿ ಬಿ ಜೆ ಪಿ, ಈ ಜಾತಿವಾದಿ ಜೆ ಡಿ ಎಸ್ ಸೇರಿಕೊಂಡು ಈ ನಮ್ಮ ಹಿಂದುಳಿದ ಬಡ ರೈತ, ದಲಿತ ಇವ್ರನ್ನೆಲ್ಲ ತುಳಿಬೇಕು, ಅವ್ರನ್ನ ನಿರ್ನಾಮ ಮಾಡಬೇಕು, ಅವ್ರನ್ನ ಬಡವನಾಗೆ ಮಡಗಬೇಕು, ಆ ರೀತಿ ಇವರು ಹುನ್ನಾರ ಮಾಡಿದ್ದಾರೆ. ಆ ಏನೇ ಹುನ್ನಾರ ಮಾಡಿದ್ರು ನಾವಂತೂ ಬಿಡಲ್ಲ. ನಾವು ಪರಮೇಶ್ವರಲ್ಲ, ಯಾರನ್ನೇ ನೀವು ಕೈ ಹಾಕಿದ್ರು ನಾವಂತೂ ಬಿಡಲ್ಲ. ಯಾಕಂದರೆ ನಾವೆಲ್ಲ ಪರಮೇಶ್ವರ ಅಭಿಮಾನಿಗಳು, ಪರಮೇಶ್ವರ ಭಕ್ತರು. ಈ ದೇಶಕ್ಕೋಸ್ಕರ ನಾವು ಏನು ಬೇಕೋ ಪ್ರಾಣ ಕೊಡೋಕ್ಕೂ ರೆಡಿ, ಪರಮೇಶ್ವರ ಸಾಹೇಬ್ರಿಗೋಸ್ಕರ ನಾವು ಸಾಯಕ್ಕೂ ರೆಡಿ. ಬೋಲೋ ಭಾರತ್ ಮಾತಾಕ್ಕೆ, ಪರಮೇಶ್ವರ ಸಾಹೇಬ್ರಿಗೆ.
ಶಿವಣ್ಣ, ನೀವೊಂದು
ಸಂಸ್ಥೆ ಐವತ್ತಾರು ವರ್ಷದಿಂದ ಸೇವೆ ಮಾಡ್ಕೊಬತ್ತಾ ಇದೆ. ಅದರಲ್ಲಿ ನಲವತ್ತು ಸಾವಿರ ಜನ ಇಂಜಿನಿಯರ್ ಹೊರಗೆ ಬಂದಿದ್ದಾರೆ, ಹತ್ತು ಸಾವಿರ ಜನ ಡಾಕ್ಟ್ರು ಹೊರಗೆ ಬಂದಿದ್ದಾರೆ. ಈ ಬಿ ಜೆ ಪಿಯವರು I D E ಡಿನ ಉಪಯೋಗಿಸ್ಕೊಂಡು ಬ್ಯಾಕ್ವರ್ಡ್ನೆಲ್ಲ ತುಳಿಯೋ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಕಾಂಗ್ರೆಸ್ ಸರ್ಕಾರ ಬಂದ್ಬಿಡ್ತದೆ ಅನ್ನೋ ಭಯ ಬಿ ಜೆ ಪಿ ಅವ್ರಿಗೆ, ಬೇರೆ ಇನ್ನೇನು ಇಲ್ಲ. ಈಗ ಅಪ್ಪಿ ತಪ್ಪಿ ಕೊಟ್ಟಿದ್ರು ಒಂದು ಸಂಸ್ಥೆಯಿಂದ ದಾನ ಮಾಡಿರ್ತಾರ್ರಿ, ಇಲ್ಲ ಅಂತ ಏನ್ ಹೇಳಲ್ಲ. ಕೊಡಂಗೆ ಇಲ್ವಾ? ಒಂದ್ ಸಂಸ್ಥೆ ದಾನ ಮಾಡಂಗೆ ಇಲ್ವಾ? ಹೌದು, ಒಂದ್ ಹದಿನೈದು ಲಕ್ಷ ಇಪ್ಪತ್ತೈದು ಲಕ್ಷ ಮದುವೆಗೆ ಅಂತ ಏನೋ ಕೊಟ್ಟಿದಾರಂತೆ. ಕೊಟ್ಟಿದ್ರೆ ತಪ್ಪೇನು? ಈಗ ಲೆಕ್ಕಪತ್ರಗಳು ಇಲ್ವಾ ಅಲ್ಲಿ? ತನಿಖೆ ಮಾಡಿ. ನೀವು ಮಾತೆತ್ತಿದ್ರೆ I D ಬಿಡ್ತೀರಾ, ಇಡಿ ಬಿಡ್ತೀರಾ, ಎದುರಿಸ್ತೀರಾ. ಈಗ ಸರ್ಕಾರ ಎಲ್ಲಿದೆ ಅಲ್ಲೇ ನಿಮ್ ತಪ್ಪು. ಈಗ ನಿಮ್ದೇ ಹಗರಣಗಳು ಬರ್ತದೆ, ಮುಚ್ಕೋತೀರಾ. ಫಾರ್ಟಿ ಪರ್ಸೆಂಟ್ ಹಗರಣ ಇತ್ತು, ತೆಗಿಬೇಕಾಗಿತ್ತು ನಿಮ್ದು, ತೆಗಿಯಲ್ಲ ನೀವು. ನಿಮ್ಗೆ ಬರೀ ಕಾಂಗ್ರೆಸ್ ಮೇಲೆ ಒಂದು ಗೂಬೆ. ಬಿಜೆಪಿ ಅವ್ರ ಟೀಕೆ ಜಾಸ್ತಿ ಆಯ್ತು ಅಂದ್ರೆ ಅವ್ರಿಗೆ ಗೊತ್ತಾಯ್ತು, ಇನ್ನು ನಾವು ಬರಲ್ಲ, ಅಧಿಕಾರಕ್ಕೆ ಬರಲ್ಲ, ಇನ್ ಕಾಂಗ್ರೆಸ್ ಅವ್ರು ಬಂದ್ಬಿಡ್ತಾರೆ, ಅವ್ರು ಎಲ್ಲ ಭಾಗ್ಯಗಳು ಕೊಡ್ತಾ ಇದ್ದಾರೆ, ಸರ್ಕಾರ ಮೇಂಟೈನ್ ಮಾಡ್ತಾ ಇದ್ದಾರೆ ಅನ್ನೋ ಭಯ ಬಿಜೆಪಿ ಅವ್ರಿಗೆ. ಇವರೆಲ್ಲ ಏರಿಸ್ಕೊಂಡು ಹೋಯ್ತಾ ಇದ್ದಾರೆ. ಎಲೆಕ್ಷನ್ ಟೈಮ್ ಬಂತು ಅಂದ್ರೆ ಯುದ್ಧ ಮಾಡ್ತೀವಿ ಅಂತಾರೆ, ಡೈವರ್ಟ್ ಮಾಡ್ತಾರೆ ಬೇರೆ ಕಡೆಗೆ. ಜನ ಮರೀಲಿ ಅನ್ನೋ ಲೆಕ್ಕಾಚಾರಕ್ಕೆ. ಜನ ಏನ್ ದಡ್ರಲ್ಲ, ಬಿಜೆಪಿ ಯಾವುದೇ ಕಾರಣಕ್ಕೂ ಬರಕ್ ಬಿಡಲ್ಲ. ಕಾಂಗ್ರೆಸ್ಗೆ ಜೈ. ಶ್ರೀನಿವಾಸ್.
ಈಗ ಎಲ್ಲ ಮಾತಾಡಿದ್ನ.
ಇಡಿ ಸಂಸ್ಥೆ ನಮ್ಮ ದಲಿತ ಶಿಕ್ಷಣ ಸಂಸ್ಥೆ ಪರಮೇಶ್ವರ್ ಸಾಹೇಬ್ರನ್ನ ಇಲ್ಲ ಸಲ್ಲದ ಆರೋಪ ಮಾಡಿ ಅದು ನ್ಯಾಯಯುತವಾಗಿ, ಕಾನೂನುಬದ್ಧವಾಗಿ, ಸಂವಿಧಾನದ ಬದ್ಧವಾಗಿ ನಡೆಸ್ತಿರುವಂಥ ಶಿಕ್ಷಣ ಸಂಸ್ಥೆಯನ್ನ ತುಳಿದು ಅದನ್ನ ಇಡಿ ಅವರು ಚೂಬುಟ್ಟಿ ಅದನ್ನ ಮೊಟಕುಗೊಳಿಸ್ಬೇಕು ಅಂತೇಳಿ ಈ ಸೆಂಟ್ರಲ್ ಗೌರ್ಮೆಂಟು ನರೇಂದ್ರ ಮೋದಿ ಸರ್ಕಾರ ನಮ್ಮ ದಲಿತ ನಾಯಕರನ್ನೇ ಟಾರ್ಗೆಟ್ ಮಾಡ್ತಾ ಇದೆ. ಸುಳ್ಳು ಹೇಳಿದ್ರೆ ದೇಶ ಪ್ರೇಮ, ಸತ್ಯ ಹೇಳಿದ್ರೆ ದೇಹದ್ರೋಹ ಅಂತ ಹೇಳ್ತಾರೆ. ಸತ್ಯ ಹೇಳೋರೆಲ್ಲನೇ ಈ ತರ ಮೊಟಕುಗೊಳಿಸಿ ನಮ್ಮ ದಲಿತರ ನಾಯಕರನ್ನ ಮೊಟಕುಗೊಳಿಸಿ ಈ ತರ ಮಾಡಬೇಕು ಅಂತ ಹೇಳಿ ಇದ್ ಮಾಡೋರೆ. ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಕ್ಕೂಟ ಇಡೀ ರಾಜ್ಯದಂತ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುತ್ತೆ ಅಂತೇಳಿ ಎಚ್ಚರಿಕೆನ ಈ ಸಂದರ್ಭದಲ್ಲಿ ನೀಡ್ತಾ ಇದೀವಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ? ಎಲ್ಲಿ ಗಂಟ ಹೋರಾಟ?
ನ್ಯಾಯ ಕೊಡುವ ತನಕ ಹೋರಾಟ.